ಹಲೋ ನಮಸ್ತೆ friends, welcome back to my channel. So ಇವತ್ತು ಸ್ಯಾಟರ್ಡೇ ವ್ಲಾಗ್ ಮಾಡ್ತಿದ್ದೀನಿ. ಸೊ ಮಾರ್ನಿಂಗ್ ಈಗ 9 o'clock ಆಗಿದೆ. ಸೊ ಇವಾಗಲಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಶ್ರೀ ಚಿತ್ರಾನ್ನ ಗೊಜ್ಜು ಮಾಡ್ತಿದ್ದಾರೆ. ಸೊ ಗೊತ್ತಿರ್ಬೋದು, ಅತ್ತೆಗೆ ಮೈ ಹುಷಾರಿದ್ದಿಲ್ಲ, ಅಡ್ಮಿಟ್ ಮಾಡಿದ್ವಿ. ಆ್ಯಂಡ್ ಇವಾಗ ಡಿಸ್ಚಾರ್ಜ್ ಮಾಡ್ಕೊಂಡು ಮನೆಗೆ ಕರ್ಕೊಂಬಂದಿದ್ದೀವಿ. ಆ್ಯಂಡ್ ಇವಾಗ ಅವ್ರ ಕೈಯಲ್ಲಿ ಏನೂ ಮಾಡಿಸ್ತಾ ಇಲ್ಲ, ಇನ್ನೂ ಫ್ಯೂ ಡೇಸ್ ಬೇಡ, ಅವ್ರು ಚೇತರಿಸ್ಕೊಳ್ಳಿ ಅನ್ನೋ ಕಾರಣಕ್ಕೆ. ಸೊ ಅದಕ್ಕೆ ನಾನು ಪಾಪುನ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಶ್ರೀ ಗೊಜ್ಜು ರೆಡಿ ಮಾಡ್ತಾಯಿದ್ರು. ಆ್ಯಂಡ್ ಪಾತ್ರೆ ಎಲ್ಲ ಎತ್ತಿ ಆ ಹೊರಗಡೆ ಇಟ್ಟಿದ್ದೀವಿ. ಆ್ಯಕ್ಚುಲಿ ಈ ಕ್ಲೀನಿಂಗ್ ನಾವು ಹಬ್ಬಕ್ಕೆ ಮಾಡ್ಕೊಬೇಕಾಗಿತ್ತು. ಸೊ ಹಬ್ಬಕ್ಕೆ ಗೊತ್ತಿರ್ಬೋದು, ಹಾಸ್ಪಿಟ್ಲಲ್ಲಿ ಇರೋ ಕಾರಣಕ್ಕೆ ನಾವೇನು ಮಾಡ್ಕೊಳ್ಳೋದಕ್ಕಾಗಿಲ್ಲ. ಸೊ ಇವಾಗ ವೀಕೆಂಡ್ ಬೇರೆ, ನಾನು ಫ್ರೈಡೇ ರಜಾ ಹಾಕ್ಕೊಂಡಿದ್ದೆ. ಸೊ 3 days continuous leave ಸಿಕ್ಕಿರೋ ಕಾರಣಕ್ಕೆ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಡೀಪ್ ಕ್ಲೀನಿಂಗ್ ಮಾಡ್ಕೋತಾ ಇದ್ದೀವಿ ಈಗ ಕಿಚನ್ನ. ಸೊ ನನ್ನ ಏರಿಯಾ, ನನ್ನ ಕಿಚನ್ ಆಗಲಿ, ನಮ್ಮ ಸ್ಟೋರ್ ರೂಮ್ ಆಗಲಿ ಎಲ್ಲ ತೋರಿಸಿದ್ದೀನಿ. ಸೊ ನೀಟಾಗೆಲ್ಲ ಎತ್ತಿದ್ದೀವಿ, ಎಲ್ಲ ಫುಲ್ ಎತ್ತಿ ಡೀಪ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಈಗಿದ್ರು ಬಿಸಿಲು ಇತ್ತು, ನಾವೇನೇ ವಾಶ್ ಮಾಡಿಟ್ರು ಕ್ಲೀನಾಗಿ ಡ್ರೈ ಆಗ್ತಾಯಿತ್ತು. ಸೊ ಪ್ರತಿ ಸಲಿನೂ ಅತ್ತೆ ಮಾವ ಇಬ್ಬರೂ ವೆಸಲ್ಸ್ ವಾಶ್ ಮಾಡ್ತಾಯಿದ್ರು. ಆ್ಯಂಡ್ ನಾನು ಕ್ಲೀನಿಂಗ್ ಮಾಡ್ಕೊಳ್ಳೋದು, ಜೋಡಿಸ್ಕೊಳ್ಳೋದು ಆ ಥರ ನಾನು ಮಾಡ್ಕೋತಾ ಇದ್ದೆ. ಬಟ್ ಈ ಸರಿ ಅತ್ತೆ ಇಲ್ಲ, ಸೊ ಆ ಕಾರಣಕ್ಕೆ ನಾನು ಹೆಲ್ಪ್ ಮಾಡ್ತಾಯಿದ್ದೀನಿ ವೆಸಲ್ಸ್ ವಾಶ್ ಮಾಡ್ಕೊಳ್ಳೋದ್ರಲ್ಲಿ. ಸೊ ಡಬಲ್ ಕೆಲಸ ಅಂತಲೇ ಹೇಳ್ಬೋದು. ವೆಸಲ್ಸ್ ವಾಶ್ ಮಾಡಬೇಕು, ನಾನೇ ಕ್ಲೀನಿಂಗ್ ಮಾಡಬೇಕು, ನಾನೇ ಜೋಡಿಸ್ಕೋಬೇಕು. ಸೊ ಆ ಜೋಡಿಸ್ಕೊಳ್ಳೋದಾಗಲಿ ಕ್ಲೀನಿಂಗ್ ಮಾಡೋದಾಗಲಿ ಇನ್ಯಾರೂ ಮಾಡೋದಿಲ್ಲ, because ನನಗೆ ಹೇಗೆ ಬೇಕೋ ಅದನ್ನು ನಾನು ಮಾಡ್ಕೊಂಡು ಸೆಟಪ್ ಮಾಡ್ಕೋತೀನಿ ಕಿಚನ್ನ. ಸೊ ಆ ಕಾರಣಕ್ಕೆ ಅದನ್ನು ನಾನೇ ಮಾಡ್ಕೋಬೇಕು. ಸೊ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದೀವಿ. ಅದು ಪಾಪುನೂ ಇದ್ದಾಳೆ ಅನ್ನೋ ಕಾರಣಕ್ಕೆ ನಾ ಏನು ಅಡುಗೆ ಮಾಡೋದಕ್ಕೆ ಹೋಗಲಿಲ್ಲ. ಸೊ ಅದಕ್ಕೆ ಆರ್ಡರ್ ಮಾಡಿದರು ಶ್ರೀ ಹೊರಗಡೆಯಿಂದನೇ. ಸೊ ನನಗೆ ಆನಿಯನ್ ದೋಸೆ, ನಮ್ಮ ಮಾವಗೆ ಮಸಾಲೆ ದೋಸೆ ಆ್ಯಂಡ್ ಶ್ರೀಗೆ ಪರೋಟ ಇಷ್ಟು ಮಾಡ್ಕೊಂಡಿದ್ರು. ಸೊ ಅತ್ತೆಗೆ ಅಕ್ಕ ಮನೆಯಿಂದನೇ ಮಾಡ್ಕೊಂಬಂದಿದ್ರು ಬಿಸಿ ಬಿಸಿಯಾಗಿ ಮುದ್ದೆ, ಸಾರು ಎಲ್ಲ. ಆ್ಯಂಡ್ ನಮ್ಮ ಪಾಪುಗೂ ಅದನ್ನೇ ತಿನ್ನಿಸಿದ್ದೀವಿ ನಾವು. ಆ್ಯಂಡ್ ಯಾವಾಗಲೂ ನಮ್ಮ ಅತ್ತೆನೇ ಇಲ್ಲಿ ನಮ್ಮ ಅತ್ತೆ ಸ್ನಾನ ಮಾಡಿಸೋದು, ನಮ್ಮ ಮನೆಗೆ ಹೋದರೆ ನಮ್ಮ ಅಮ್ಮ ಸ್ನಾನ ಮಾಡಿಸೋದು ಫಸ್ಟ್, ಆಮೇಲೆ ಶ್ರೀನೂ ಸ್ನಾನ ಮಾಡಿಸ್ತಾರೆ. ಇವತ್ತು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾಯಿದ್ದೀನಿ ನಮ್ಮ ಪಾಪುಗೆ ಈ ಥರ ಕಾಲ ಮೇಲೆ ಹಾಕ್ಕೊಂಡು ನಾನು ಸ್ನಾನ ಮಾಡಿಸೋದಕ್ಕೆ. ಒಂಥರ ಚೆನ್ನಾಗಿತ್ತು ಆ್ಯಂಡ್ ಅವಳು ಸಹ ಎಂಜಾಯ್ ಮಾಡ್ತಾಯಿದ್ಲು. ಸೊ ಅತ್ತೆ ಚೆನ್ನಾಗಿದ್ದಿದ್ರೆ ಅವರೇ ಮಾಡಿಸ್ತಾಯಿದ್ರು. ಸೊ ಶ್ರೀ ಇನ್ನೂ ಸ್ವಲ್ಪ ನನ್ನ ಕೈಯಲ್ಲಿ ಏನೇನಾಗಲ್ಲ ಕ್ಲೀನಿಂಗ್ ಅದೆಲ್ಲನೂ ಮಾಡ್ತಾ ಇದ್ದಾನೆ. ಇಲ್ಲಿ ಚಿಮ್ನಿ ಆಗಿರ್ಬೋದು ಆ್ಯಂಡ್ ಮಾಡ್ರನ್ ಆಗಿ ನಾವು ಏನು ಮಾಡಿಸಿರ್ತೀವಿ ಕಿಚನ್ಗೆ ಅದೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಡ್ತಿದ್ದಾರೆ ಶ್ರೀ. ಸೊ ಇದಿಷ್ಟು ಮಾಡಿಕೊಂಡು ಆಮೇಲೆ ಆಲ್ಮೋಸ್ಟ್ ನೈಟ್ 9 o'clock ಆಯಿತು ಫುಲ್ ಎಂಡ್ ಮಾಡೋ ಅಷ್ಟರಲ್ಲಿ. ನಾವು ಈ ಚಿಮ್ನಿನ ಯಾರಾದರೂ ನೀವಾಗಿ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಆ್ಯಕ್ಚುಲಿ ಇದನ್ನ ಕ್ಲೋಸಿಂಗ್ ಮಾಡಿಸಿ ವುಡ್ಡಲ್ಲಿ. ಸೊ ಇಲ್ಲಾಂದರೆ ತುಂಬಾ ಜಿಡ್ಡೆಲ್ಲ ಅಂಟ್ಕೊಳ್ಳುತ್ತೆ, ನಾವು ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಸೊ ಆ ಕಾರಣಕ್ಕೆ.
ಸೊ ನಾವು ಆವಾಗ ನಮ್ಗೆ ಇದ್ರ ಬಗ್ಗೆ ನಾಲೆಜ್ ಗೊತ್ತಿರಲಿಲ್ಲ. ಸೊ ಅದಕ್ಕೆ ಕ್ಲೋಸ್ ಮಾಡ್ಸೋಕೆ ಹೋಗಲಿಲ್ಲ ನಾವು. ಸೊ ಜಿಡ್ಡು ಏನೆಲ್ಲ ಇದೆ ಅದೆಲ್ಲ ಹೋಗಿ ಅದ್ರ ಮೇಲೇ ಕೂರುತ್ತೆ ಆ್ಯಂಡ್ ನಾವು ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಸೊ ಎಲ್ಲ ಪಾತ್ರೆಗಳು ಇಲ್ಲಿ ಜೋಡಿಸಿದ್ದೀನಿ ನಾನು. ಇವಾಗೆಲ್ಲ ಕಿಚನ್ನಲ್ಲಿ ನೀಟಾಗಿ ಎಲ್ಲೆಲ್ಲಿರಬೇಕು ಅಲ್ಲಲ್ಲಿ ಜಾಗದಲ್ಲಿ ಜೋಡಿಸ್ಬೇಕು. ಸೊ ಇದಿಷ್ಟು ಸ್ಯಾಟರ್ಡೆ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಈ ಥರನೇ ಸಪೋರ್ಟ್ ಮಾಡಿ.